ವಿಶ್ವಕಾರ್ಮಿಕ ಒಕ್ಕೂಟದ ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ. ರಾಜ್ಯಾಧ್ಯಕ್ಷ ರಾಜೇಂದ್ರಗೌಡರವರ ನೇತೃತ್ವದಲ್ಲಿ ಸಮಿತಿಗಳ ರಚನೆ, ಜಿಲ್ಲಾಧ್ಯಕ್ಷರಾಗಿ ಟಿ ಗೊಲ್ಲಹಳ್ಳಿ ಸುಬ್ಬು ಆಯ್ಕೆ. ಬೇತಮಂಗಲದಲ್ಲಿ ವಿಶ್ವಕಾರ್ಮಿಕ ಒಕ್ಕೂಟದ ಜಿಲ್ಲಾ ಹಾಗೂ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳನ್ನು ರಾಜ್ಯಾಧ್ಯಕ್ಷರಾದ ರಾಜೇಂದ್ರಗೌಡರವರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ವಿಶ್ವಕಾರ್ಮಿಕ ಒಕ್ಕೂಟ ಜಿಲ್ಲಾ ಘಟಕದ ನೂತನ ಜಿಲ್ಲಾಧ್ಯಕ್ಷರಾಗಿ ಟಿ ಗೊಲ್ಲಹಳ್ಳಿ ಸುಬ್ಬು, ಪ್ರಧಾನ ಕಾರ್ಯದರ್ಶಿ ಅಮೃತ, ಖಜಾಂಚಿಯಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಬಾಲಸುಬ್ರಹ್ಮಣಿ, ಇತರೆ ಪದಾಧಿಕಾರಿಗಳಾಗಿ ಗೌರೀಶ್, ಸುಬ್ರಹ್ಮಣಿ, ನವೀನ್ ಕುಮಾರ್, ಸುಬ್ರಹ್ಮಣಿ ಇವರನ್ನ ಆಯ್ಕೆ ಮಾಡಿ ಜವಾಬ್ದಾರಿ ವಹಿಸಲಾಯಿತು. ಇನ್ನು ತಾಲೂಕು ಘಟಕದ ತಾಲೂಕು ಅಧ್ಯಕ್ಷರಾಗಿ ಶ್ರೀರಾಮಪ್ಪ, ಮಹಿಳಾ ಅಧ್ಯಕ್ಷೆ ರಾಧಮ್ಮ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಉಪಾಧ್ಯಕ್ಷರಾಗಿ ಸುಮಾ, ಇತರೆ ಪದಾಧಿಕಾರಿಗಳಾಗಿ ನಾರಾಯಣ ಸ್ವಾಮಿ, ವೆಂಕಟೇಶ್, ಪಾಪಣ್ಣ, ಖಜಾಂಚಿ ಮುನಿರಾಜು, ಜಂಟಿ ಕಾರ್ಯದರ್ಶಿ ಸುಬ್ರಹ್ಮಣಿ ಇವರುಗಳನ್ನ ನೂತನವಾಗಿ ಆಯ್ಕೆ ಮಾಡಿ ಜವಾಬ್ದಾರಿ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಅಸಂಘಟಿತ ವಲಯದ ರಾಜ್ಯಾಧ್ಯಕ್ಷ ಲಕ್ಷ್ಮೀನಾರಾಯಣ್, ಸಂಘಟನಾ ಕಾರ್ಯದರ್ಶಿ ಮುನಿಯಪ್ಪ, ಕಾರ್ತಿಕ್, ಶಶಿಕಲಾ, ಸುರೇಶ್, ಹನುಮಂತ, ಕೇಶವ, ಅಣ್ಣಯ್ಯ, ರವಿ, ವಿಶ್ವನಾಥ್, ಉಮೇಶ್, ಬಾಬು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವಿಶ್ವ ಕಾರ್ಮಿಕರ ಒಕ್ಕೂಟದಿಂದ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಜಿಲ್ಲಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಪದಾಧಿಕಾರಿಗಳ ವಿವರ: ಸುಬ್ಬು ವಿ ಜಿಲ್ಲಾಧ್ಯಕ್ಷರು, ಅಮೃತ ಪ್ರಧಾನ ಕಾರ್ಯದರ್ಶಿ, ಮಂಜುನಾಥ್ ಖಜಾಂಚಿ ಮತ್ತು ಬಾಲಸುಬ್ರಹ್ಮಣ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನೂ ಒಂಬತ್ತು ಪದಾಧಿಕಾರಿಗಳಿದ್ದಾರೆ. ಮತ್ತು ಕೆ ಜಿ ಎಫ್ ತಾಲೂಕು ಸಮಿತಿಯನ್ನು ಸಹ ಇದೇ ದಿನ ನಾವು ಆಯ್ಕೆ ಮಾಡಿರ್ತೇವೆ. ಆ ಸ- ಆಯ್ಕೆ ಸಮ ಶ್ರೀರಾಮಪ್ಪ ಅಧ್ಯಕ್ಷರಾಗಿ, ಶ್ರೀಮತಿ ರಾಧಮ್ಮ ಮಹಿಳಾಧ್ಯಕ್ಷರಾಗಿ, ಶ್ರೀ ವೆಂಕಟೇಶಪ್ಪ ಪ್ರಧಾನ ಕಾರ್ಯದರ್ಶಿಯಾಗಿ, ಶ್ರೀ ಸುಮಾ ಅವರು ಮಹಿಳಾ ಪ್ರಧಾನ ಉಪಾಧ್ಯಕ್ಷರಾಗಿ, ಶ್ರೀ ನಾರಾಯಣ ಸ್ವಾಮಿ ಉಪಾಧ್ಯಕ್ಷರು, ಆ, ಪಾಪಣ್ಣ ಉಪಾಧ್ಯಕ್ಷರು, ಮುನಿರಾಜು ಖಜಾಂಚಿ, ಶ್ರೀ ವೆಂಕಟೇಶಪ್ಪ ಉಪಾಧ್ಯಕ್ಷರು, ಸುಬ್ರಹ್ಮಣ್ಯ ಜಿ ಸಂಘಟನಾ ಕಾರ್ಯದರ್ಶಿ, ಆ, ಕಾರ್ತಿಕ್ ಜಂಟಿ ಕಾರ್ಯದರ್ಶಿ ಮತ್ತು ಶಶಿಕಲಾ ಜಂಟಿ ಕಾರ್ಯದರ್ಶಿ, ಹನುಮಂತ ಸಂಘಟನಾ ಕಾರ್ಯದರ್ಶಿ, ಸುರೇಶ್ ಜಿ ವೈ ಸಂಘಟನಾ ಕಾರ್ಯದರ್ಶಿಯಾಗಿ ಇನ್ನೂ ಹಲವಾರನ್ನ ನಾವು ಇವತ್ತು ಕೆ ಜಿ ಎಫ್ ಜಿಲ್ಲಾ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೂಲ ಉದ್ದೇಶ ನಮ್ಮ ಕೂಟ ಅಂದರೆ ಸರ್ಕಾರಕ್ಕೂ ಮತ್ತು ಕಾರ್ಮಿಕ ವರ್ಗಕ್ಕೂ ಸೇತುವೆ ಕೆಲಸ ಮಾಡೋದೇ ನಮ್ಮ ಸಂಘಟನೆಯ ಮೂಲ ಉದ್ದೇಶ. ಕಾರ್ಮಿಕರ ಅಂದ್ರೆ ನಮ್ದು ಬರೀ ಒಂದೇ ಕಾರ್ಮಿಕ ಸಂಘಟನೆ ಅಲ್ಲ ಇದು. ನಮ್ದ್ರಲ್ಲಿ ಅಸಂಘಟಿತ ವಲಯ ಬರುತ್ತೆ, ಮತ್ತೆ ಸಾರಿಗೆ ನಿಗಮಗಳು ಇದಾವೆ ಇದರಲ್ಲಿ, ಮತ್ತೆ ನಮ್ದ್ರಲ್ಲಿ ಕಟ್ಟಡ ಕಾರ್ಮಿಕರು ಅಂದ್ರೆ. ಅಸಂಘಟಿತ ವಲಯ ಅಂದ್ರೆ ಅಂದ್ರೆ ಸ- ಕೇಂದ್ರ ಸರ್ಕಾರದಿಂದ ಏನು ನಲವತ್ತು ತರಹದ ಕೋಡಿಂಗ್ ಮಾಡಿದ್ದಾರೆ, ಅದರಲ್ಲಿ ಕಟ್ಟಡ ಕಾರ್ಮಿಕರು, ಆ, ರೈತರು, ಪಶುಸಂಗೋಪನಾಗಾರರು, ಮತ್ತೆ ಫೋಟೋಗ್ರಾಫರ್ಗಳು ಮತ್ತು ಪೇಪರ್ ಬಾಯ್ಗಳು ಇವರೆಲ್ಲ ಬರ್ತಾರೆ. ಮತ್ತು ಗೀಗ್, ಇವಾಗ ಗೀಗ್ಗೆ ಸಪ್ರೇಟಾಗಿ ಒಂದು ಬೋರ್ಡ್ ಮಾ ಅಸಂಘಟಿತ ವಲಯದಲ್ಲಿ ಒಂದು ಬೋರ್ಡ್ ಅನ್ನು ಮಾಡಿದ್ರೆ, ಸರ್ಕಾರ ಒಂದು ಬೋರ್ಡ್ ಮಾಡ್ಬೇಕಂತ ನಿರ್ಧಾರ ಮಾಡಿದೆ. ಇದರಲ್ಲಿ ಗೀಗ್ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ವಲಯದ ಏನು ಗುರುತಿಸ್ಕೊಂಡಿದ್ದಾರೆ ಇವರಿಗೆಲ್ಲ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ವಿಮೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಸೌಲಭ್ಯಗಳನ್ನ, ಇಂಥ ಗೊತ್ತಿಲ್ಲದೆ ಇರ್ತಕ್ಕಂಥ ಸೌಲಭ್ಯಗಳನ್ನ ಹಳ್ಳಿಗಾಡಿಗೆ ತಲುಪಿಸೋದೇ ನಮ್ಮ ಸಂಘದ ಮೂಲ ಉದ್ದೇಶ. ಸಂಘಟನೆಯಿಂದನೇ ಮಾನ್ಯ ವಿಧಾನಸಭೆಯಲ್ಲಿ ನಮ್ಮ ಸಂಘಟನೆಯಿಂದನೇ U B Venkatesh M L C ಅವರಿಗೆ ನಾವು ಲೆಟರ್ ಕೊಟ್ಟು ಫಸ್ಟು ನಮ್ಮದು ನಮ್ಮ ಸಂಘಟನೆಯಿಂದನೇ ನಾವು ಅಲ್ಲಿ ಈ ಥರ ನಕಲಿ ಕಾರ್ಡ್ ಹಾವಳಿ ಜಾಸ್ತಿ ಆಗಿದೆ ಅಂದ್ರೆ ವಿಧಾನಸೌಧದಲ್ಲಿ ಪ್ರಶ್ನೆ ಮಾಡಂಗೆ ಮಾಡಿ ಇವತ್ತು ಏನು ಕಾರ್ಡ್ಗಳನ್ನ ಫ್ರೀಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಸಂಘಟನೆ ನಮ್ಮ ಸಂಘಟನೆಗೆ ಇದು ಸಲ್ತದೆ. ಈ ಥರ ನಮ್ಮ ಸಂಘಟನೆಯಿಂದ ಯಾವುದೇ ನಕಲಿ ಕಾರ್ಮಿಕರಿಗೆ ನಾವು ಕಾರ್ಡ್ ಮಾಡಿಕೊಡೋದಿಲ್ಲ.
ಏನು ವಿಶ್ವಕಾರ್ಮಿಕರ ಒಕ್ಕೂಟ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿ ನಾನು ಆಯ್ಕೆ ಮಾಡಿದ್ದಕ್ಕೆ ನಾನು ರಾಜ್ಯ ಸಮಿತಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ಮೂಲಕ ತಿಳಿಪಡಿಸಿದೇನಪ್ಪ ಅಂದರೆ, ನಮ್ಮ ಜಿಲ್ಲೆ ಬರಪೀಡಿತ ಜಿಲ್ಲೆ. ನಮ್ಮ ಜಿಲ್ಲೆಯನ್ನು ಗುರುತಿಸಿ ರಾಜ್ಯ ಸಮಿತಿಯವರು ಇಲ್ಲಿ ಬಂದು ನಮ್ಮನ್ನು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ ಅಂದರೆ, ನಾನು ಈ ಒಂದು ಕಾರ್ಮಿಕ ಸಂಘದ ವತಿಯಿಂದ ನಮ್ಮ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲೂ, ಪ್ರತಿಯೊಂದು ಹೋಬಳಿಯಲ್ಲೂ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ನನ್ನ ತನ್ನದೇ ಆದ ಒಂದು ತಂಡವನ್ನು ರಚನೆ ಮಾಡಿ ಕಾರ್ಮಿಕರು ಯಾರು, ನಿಜವಾದ ಕಾರ್ಮಿಕ ಯಾರು, ಯಾರು ಕೆಲಸ ಮಾಡ್ತಾರೆ, ಯಾರಿಗೆ ಸವಲತ್ತುಗಳು ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿ ಸರ್ಕಾರದಿಂದ ಏನು ಸವಲತ್ತುಗಳು ಸೌಲಭ್ಯಗಳು ಸಿಗುತ್ತೆ ನೇರವಾಗಿ ಕಾರ್ಮಿಕರಿಗೆ ತಲುಪುವಂಥ ಒಂದು ಕೊಂಡಿಯ ಕೆಲಸ ಮಾಡಿ ಜನರ ಹತ್ರ ಒಳ್ಳೆಯ ಒಂದು ಅಭಿಪ್ರಾಯವನ್ನು ಪಡ್ಕೊಳ್ತೀನಿ ಅಂತೇಳಿ ಈ ಮೂಲಕ ತಿಳಿಪಡಿಸ್ತಾ ಇದ್ದೀನಿ. ಅವ್ರಿಗೆ ಅಲ್ಲೇ ಅನ್ಯಾಯ ಆಗಲಿ ನಮ್ಮ ಕಡೆ ಬಂದು ಅವರ ಸಮಸ್ಯೆ ಏನು ಅಂತ ತಿಳಿಸಿದ್ರೆ, ಅದೇ ರೀತಿ ಸಮಸ್ಯೆ ಎಲ್ಲಿದೆ ಅಂತ ನಮಗೆ ಗೊತ್ತಾದರೆ ನಾವು ಯಾವುದೇ ರೀತಿ ಇಂಜರಿ ಇದೆ ಅವ್ರಿಗೆ ಕಾನೂನಾತ್ಮಕವಾಗಿ ನಾವು ಅವ್ರಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಒಂದು ಕಾರ್ಮಿಕ ಸಂಘಟನೆ ಮುಂದೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ನಮ್ಮ ಕಾರ್ಮಿಕರಿಗೆ ತಲುಪಬೇಕಾದ ಎಲ್ಲ ಎಲ್ಲ ವರ್ಗದವರೆಗೂ ನಾವು ಏನು ಬರ್ತದೋ, ಏನು ಬೆನಿಫಿಟ್ ಬರ್ತದೋ ಎಲ್ಲ ನಾವು ತಿಳಿಸ್ಕೊಡ್ತೀವಿ. ಅದ್ರ ಮೂಲಕ ನಾವು ಅದು ಎಷ್ಟು ದೂರನ ಆಗಲಿ ಹೋಗಿ ತಂದು ನಾವು ಅವ್ರಿಗೆ ತಲುಪಿಸ್ತೀವಿ ಅಂತ ನಾವು ಮನವಿ.
ಇರೋದು ವಿಶ್ವಕರ್ಮ ಕಾರ್ಮಿಕರ ಒಕ್ಕೂಟ. ಅದರಲ್ಲಿ ತುಂಬ ಅನುಕೂಲ ಐತೆ. ಆದರೆ ಬಡತನ ಜನರಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಂತ ಬಂದಿದ್ವಿ ನಾವು.
ತಾಲೂಕು ಸಮಿತಿ ವಿಶ್ವಕಾರ್ಮಿಕರ ಒಕ್ಕೂಟಕ್ಕೆ ಕೆಲವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರ ಮುಖಾಂತರ ನಾವು ಶ್ರಮಿಕರಿಗೆ ಯಾವ ರೀತಿ ಸೌಲಭ್ಯ ಇರುತ್ತೆ ಆ ಸೌಲಭ್ಯಗಳನ್ನು ಬಡ ಜನರಿಗೆ ಆಗಲಿ ಪ್ರತಿಯೊಂದು ಜನಸಾಮಾನ್ಯರಿಗೆ ಮನ ಮುಟ್ಟುವಂತೆ ಅವರಿಗೆ ತಿಳಿಸುವ ತಲುಪಿಸುವಂತೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಎಲ್ಲ ಇದರಲ್ಲಿ ಎಲ್ಲ ಕಾ ಬರೀ ಕಾರ್ಮಿಕರೇ ಅಲ್ವಾ, ಬೇ ಎಲ್ಲ ಎಲ್ಲನೂ ಸೇರ್ತಾರೆ ಇದರಲ್ಲಿ. ಎಲ್ಲ ಅಸಂಘಟಿತ ವ- ವರ್ಗದವರು ಸೇರ್ತಾರೆ ಇದಕ್ಕೆ. ಎಲ್ರಿಗೂ ವಿಶ್ವ ಕಾರ್ಮಿಕರಂದ್ರೆ ವಿಶ್ವಕ್ಕೆ ಇಡೀ ಜಿ- ರಾಜ್ಯಕ್ಕೆ ಸೀಮಿತವಾಗಿರುವಂತಹ ಇದು. ಆ, ಎಲ್ಲ ಏನ್ ಸೌಲಭ್ಯ ಇರುತ್ತೆ ಬಡ ಜನರಿಗೆ ಆಗಲಿ ಬಂದ್ರೆ ಸರ್ಕಾರದಲ್ಲಿ ಸಂ- ಸರ್ಕಾರದಿಂದ ಬಂದಂತಹ ಸೌಲಭ್ಯಗಳನ್ನ ನಾವು ಜನರಿಗೆ ಮಾ- ಅವರಿಗೆ ಒದಗಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ.